I'm a Titli Titli.
Chetan, ನನಗೆ ಎಷ್ಟೇ ಕಷ್ಟ ಇದ್ರು ಇಲ್ಲ, ಈ ಕಡೆ ಬಲ ಮೇಡಮ್, ನನಗೆಷ್ಟೇ ಕಷ್ಟ ಇದ್ರು ಈ ನನ್ನ ತಂಗಿನ ಹೂ ತರ ಬೆಳೆಸಿದ್ದೀನಿ. ನೀನು ಚೆನ್ನಾಗಿ ನೋಡ್ಕೋಬೇಕು ಚೇತನ್, ಚೆನ್ನಾಗಿ ನೋಡ್ಕೋಬೇಕು.
ಶ್ರೀಧರ್, ನೀನೇನು ಯೋಚನೆ ಮಾಡ್ಬೇಡ ಕಣ. ನೋಡು, ನಿನ್ ತಂಗಿ ಕಣ್ಣಲ್ಲಿ ಒಂದು ತೊಟ್ಟು ನೀರ್ ಬರ್ದೇ ಹಾಗೆ ನೋಡ್ಕೊಳ್ಳೋದು ನನ್ ಜವಾಬ್ದಾರಿ. ನೋಡು, ಏ ನಿನ್ ತಂಗಿನ ನನ್ ಜೊತೆ ನಗ್ನಗ್ತಾ ಕಳ್ಸ್ಕೊಡು.
ನೋಡಮ್ಮ ಸುಜಾತ, ತಂದೆ ತಾಯಿ ಇಲ್ದೇ ಇರೋ ಮನೆಯಿಂದ ಗಂಡನ ಮನೆ ಬೆಳಗೋಕ್ ಹೋಗ್ತಾ ಇದೀಯಾ. ನೀನು ನಗ್ನಗ್ತಾ ಗಂಡನ ಜೊತೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕಮ್ಮ.
ಅಣ್ಣ ನೋಡು, ಪ್ರೀತಿ ವಾತ್ಸಲ್ಯದಲ್ಲಿ ತಾಯಿಯಾಗಿ, ಜವಾಬ್ದಾರಿಲಿ ತಂದೆಯಾಗಿ, ಬಂಧು ಬಳಗ ಎಲ್ಲ ನೀನೇ ಆಗಿ ಇಲ್ಲಿ ತನಕ ಸಾಕಿ ಬೆಳೆಸಿದ್ಯಾ. ನನ್ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಈಗ ಮದುವೆ ಮಾಡಿ ಕಳಿಸ್ತಿದ್ಯಾ. ನಿನ್ನ ಪ್ರೀತಿಗೆ ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಣ್ಣ.
ಸಾಕಮ್ಮ, ನನಗೆ ಅಷ್ಟು ಸಾಕು.
ಇನ್ನು ಮಾತಿದೆ ಅಣ್ಣ.
ನೀನು ಗಂಡನ ಮನೆ ನಗ್ನಗ್ತಾ ಚೆನ್ನಾಗಿದ್ರೆ ಈ ಅಣ್ಣನ ಜನ್ಮ ಸಾರ್ಥ ಆಯ್ತದಮ್ಮ, ಸಾರ್ಥ ಆಯ್ತದೆ.
ಅಣ್ಣ, ನಿನ್ನ ಆಸೆಯಂತೆ ನಿನ್ನ ತಂಗಿಯಾಗಿ ಹುಟ್ಟಿದ ಈ ಮನೆಗೂ ಮೆಟ್ಟೋ ಆ ಮನೆಗೂ ಕೀರ್ತಿ ತರೋ ಹೆಣ್ಣಾಗಿ ಬಾಳ್ತೀನಣ್ಣ, ಬಾಳ್ತೀನಿ ಅಣ್ಣ. ಇಲ್ಲಿ ತನಕ ನಾವು ಮೂವರು ನಮಗ್ ನಾವೇ ಅಂತ ಬದುಕ್ತಾ ಇದ್ವಿ. ಈ ಮನೇಲಿ ನಿಮ್ಮನ್ನ ನಾನು ಹೇಗೆ ನೋಡ್ಕೋತಿದ್ದೆ. ಅಡಿಗೆ ಕೆಲಸ, ಪಾತ್ರೆ ಬೆಳಗೋದು, ಬಟ್ಟೆ ಒಗೆಯೋದು, ಪ್ರತಿಯೊಂದು ನೋಡ್ಕೋತಿದ್ದೆ. ಇನ್ ಮುಂದೆ ನಾನು ಹೋದ್ಮೇಲೆ ನಿಮ್ಮನ್ನ ಯಾರು ನೋಡ್ಕೋತಾರೆ ಅನ್ನೋದೇ ನನಗೆ ಯೋಚನೆ ಆಗ್ಬಿಟ್ಟಿದೆ.
ಅಣ್ಣ, ನಿಜ ಹೇಳ್ಬೇಕು ಅಂದ್ರೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋದಕ್ಕೆ ನನ್ನ ಮನಸ್ಸು ಒಪ್ತಾನೆ ಇಲ್ಲ ಅಣ್ಣ, ಒಪ್ತಾನೆ.
ಅಯ್ಯೋ ಹುಚ್ಚಿ, ಹೆಣ್ಣಾಗ್ ಹುಟ್ಟಿದ್ಮೇಲೆ ಒಂದಲ್ಲ ಒಂದ್ ದಿವ್ಸ ಗಂಡನ್ ಜೊತೆ ಹೋಗ್ಲೇಬೇಕಮ್ಮ. ನೀನು ನನ್ನ ಬಗ್ಗೆ ಯೋಚನೆ ಮಾಡ್ದೆ ನಗ್ ನಗ್ತಾ ಗಂಡನ ಜೊತೆ ಸಂಸಾರ ಮಾಡಿದ್ರೆ ಈ ಅಣ್ಣನ ಜನ್ಮ ಸಾರ್ಥಕ ಆಯ್ತದಮ್ಮ, ಸಾರ್ಥಕ ಆಯ್ತದೆ.
ಅಣ್ಣ ನೋಡು, ಇನ್ ಮುಂದೆ ಶ್ರೀಧರಣ್ಣನ ಮನ್ಸಿಗೆ ನೋವು ಮಾಡ್ಬೇಡ. ಅವನ್ ಮಾತ್ಗೆ ಎದುರುತ್ರ ಕೊಡ್ದೆ ಅವನ್ ಜೊತೆ ಹೊಂದ್ಕೊಂಡು ನೀವಿಬ್ರು ಯಾವಾಗ್ಲೂ ನಗ್ ನಗ್ತಾ ಬಾಳ್ಬೇಕು ಅನ್ನೋದೇ ನನ್ನ ಆಸೆ ಕಣೋ.
ಸುಜಾತ, ಅಳ್ಬೇಡ ಕಣಮ್ಮ, ನೀನು ಮದುವೆ ಹೆಣ್ಣು, ಅಳ್ಬೇಡ. ನೀನು ಮದುವೆ ಹೆಣ್ಣಮ್ಮ, ನೀನ್ ಹೇಳ್ದಾಗೆ ಅಣ್ಣ ತಮ್ಮಂದಿರಿಬ್ರು ಒಟ್ಟಾಗಿ ಬಾಳ್ತೀವಮ್ಮ, ಬಾಳ್ತೀವಿ.
ಅಣ್ಣ,
ಹೇಳಮ್ಮ.
ಈ ತಬ್ಲಿ ತಂಗಿನ ತವರಿಂದ ಕಳ್ಸಿದ್ಮೇಲೆ ಮರೀದೆ ನೋಡಕ್ ಬರ್ತೀರಾ ಅಲ್ವಾ ಅಣ್ಣ?
ಸುಜಾತ,
ಸುಜಾತ, ಯಾಕಮ್ಮ ಈಗ ಹೇಳ್ತೀಯ? ನೀನು ಈ ತವರ ಮನೆಯಿಂದ ಮಾತ್ರ ಹೋಗ್ತಾ ಇದೀಯಮ್ಮ, ಆದ್ರೆ ಈ ಅಣ್ಣನ ಹೃದಯದಲ್ಲಿ ನೀ ಸದಾ ಶಾಶ್ವತವಾಗಿರ್ತೀಯಮ್ಮ, ಸದಾ ಶಾಶ್ವತವಾಗಿರ್ತೀಯ.
ಅಣ್ಣ, ಅಣ್ಣ, ಈ ತವರಿಂದ ಹೋಗ್ತಾ ಇರೋ ತಂಗಿಗೆ ಒಂದೇ ಒಂದ್ ಪುಟ್ಟ ಆಸೆ ಇದೆ, ನೆರವೇರಿಸ್ತೀಯಾ?
ಏನ್ ಹೇಳಮ್ಮ, ಏನ್ ಹೇಳಮ್ಮ, ಏನು ಅಂತ ಹೇಳು. ಈ ಅಣ್ಣ ಪ್ರಾಣನಾರು ಒತ್ತೆ ಇಟ್ಟಿ ನಡ್ಸ್ಕೊಡ್ತೇನೆ ಅಮ್ಮ, ನಡ್ಸ್ಕೊಡ್ತಾನೆ.
ಅಣ್ಣ, ಈ ಮನೆಗೆ ದೀಪ ಬೆಳಗಿ ಮನೆ ಬಾಗ್ಲಲ್ಲಿ ರಂಗೋಲೆ ಬಿಟ್ಟು ನನ್ನ ಅಣ್ಣಂದಿರ್ನ ಪ್ರೀತಿಯಿಂದ ನೋಡ್ಕೊಂಡು ಊಟ ತಿಂಡಿ ಅಂತ ಮುದ್ದಾಗಿ ಮಾತಾಡ್ತಾ ನಿಮ್ಮನ್ನ ಅಕ್ಕರೆಯಿಂದ ನೋಡ್ಕೊಳ್ಳೋ ಅತ್ಗೆನ, ಈ ಮನೆ ಬೆಳಗೋ ಸೊಸೆನ ಆದಷ್ಟು ಬೇಗ ಮನೆ ಕರ್ಕೊಂಬರ್ತೀರಾ ಅಣ್ಣ?
ಸುಜಾತ, ಈಗ ಆ ವಿಷಯ ಯಾಕಮ್ಮ? ಸಮಯ ಬಂದಾಗ ಕಾಲ ಎಲ್ಲಕ್ಕೂ ಉತ್ತರ ಕೊಡ್ತದೆ. ನೋಡಮ್ಮ, ನೀನು ನಗ್ನಗ್ತಾ ಈ ತವರು ತಣ್ಣಗಿರ್ಲಿ ಅಂತ ತವ್ರನ್ನ ಆರ್ಸಿ ಗಂಡನ ಮನೆಗೆ ಹೋಗಮ್ಮ.
ಆಗ್ಲಿ ಅಣ್ಣ. ಅಣ್ಣ, ಈ ತಂಗಿ ತವರಿಂದ ಗಂಡನ ಮನೇಲಿ ಮುತ್ತೈದೆ ಆಗಿ 100 ಕಾಲ ಬಾಳ್ಲಿ ಅಂತ ತಂದೆ ತಾಯಿ ಎಲ್ಲ ನೀವೇ ಆಗಿರೋ ಮಡ್ಲಕ್ಕಿ ತುಂಬಿ ಆಶೀರ್ವಾದ ಮಾಡಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತೀರ ಅಣ್ಣ?
ಆಯ್ತಮ್ಮ, ಆಯ್ತು, ಆಗ್ಲಿ. ನಿನ್ನ ಆಸೆಯಂತೆ ಮಡ್ಲಕ್ಕಿ ತುಂಬಿ ಕಳಿಸ್ಕೊಡ್ತೀವಮ್ಮ, ಕಳಿಸ್ಕೊಡ್ತೀವಿ.
ಅಣ್ಣ,
ಹೇಳಮ್ಮ.
ನೀವಿಬ್ರು 100 ಕಾಲ ಮುತ್ತೈದೆ ಆಗಿ ಬಾಳ್ಲಿ ಅಂತ ಆಶೀರ್ವಾದ ಮಾಡಿ.
ಹೆಣ್ಣು ಸಂಸಾರದ ಕಣ್ಣಂತೆ, ಬಾಳಿನ ಬೆಳಕೆ ಹೆಣ್ಣು, ಬಾಳಿನ ಮೂಲ ಹೆಣ್ಣು, ನೀನಾಗು ತಂಗಿ ಎಂದು ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ. ಆ, ಆ,
ಅಳ್ಬಾರ್ದಮ್ಮ, ಅಳ್ಬಾರ್ದು.
ಅಣ್ಣ, ಅಣ್ಣ.
ಅಳ್ಬೇಡಮ್ಮ, ಅಳ್ಬೇಡ. ನೀನು ಮೊಟ್ಟ
ಬಮ್ಮ, ನಿನ್ನ ಆಸೆಯಂತೆ ಮಡ್ಲಕ್ಕಿ ತುಂಬಿ ಕಳಿಸ್ತೀವಿ. ಪಂಚೆ ಕಳಕತ್ತಾರೆ.
ಇಲ್ಲ ಇಲ್ಲ, ಒಂದೇ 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 ಒಂದೇ.
ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನು ಬೆಳಗಲು ಹೋಗುವೆಯ, ನೀ ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ. ಅಕ್ಕರೆ ತಂಗಿಯ ತೊಟ್ಟಿಲಲ್ಲಿ ತೂಗಿ ಮುದ್ದಾಗಿ ಬೆಳೆಸಿದ್ದೆ ನಾ. ತಾಯಿ ಇಲ್ಲದ ತಬ್ಬಾಲಿ ಅಣ್ಣನಿಗೆ ತಾಯಂತೆ ನೀನಿದ್ದೆ. ಅಕ್ಕರೆ ತಂಗಿಯ ತೊಟ್ಟಿಲಲ್ಲಿ ತೂಗಿ ಮುದ್ದಾಗಿ ಬೆಳೆಸಿದ್ದೆ ನಾ. ತಾಯಿ ಇಲ್ಲದ ತಬ್ಬಾಲಿ ಅಣ್ಣನಿಗೆ ತಾಯಂತೆ ನೀನಿದ್ದೆ. ತಬ್ಬಲಿ ಅಣ್ಣನ ಒಬ್ಬನ ಮಾಡಿ ತೆರೆಯ ಮರೆಯಾದಿ. ನೀ ತಬ್ಬಲಿ ಅಣ್ಣನ ಒಬ್ಬನ ಮಾಡಿ ತೆರೆಯ ಮರೆಯಾದಿ, ನೀ ತೆರೆಯ ಮರೆಯಾದಿ. ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನ್ನು ಬೆಳಗಲು ಹೋಗುವೆಯ. ಅತ್ತೆ ಮಾವರ ಸೇವೆಯ ಮಾಡಿ ಅಕ್ಕರೆ ಸೊಸೆಯಾಗು ನೀ. ಭಾವ ಮೈದರ ಮಾತಿಗೆ ನೀನು ತಲೆಬಾಗಿ ಬಾಳು. ಅತ್ತೆ ಮಾವರ ಸೇವೆಯ ಮಾಡಿ ಅಕ್ಕರೆ ಸೊಸೆಯಾಗು ನೀ. ಭಾವ ಮೈದರ ಮಾತಿಗೆ ನೀನು ತಲೆಬಾಗಿ ಬಾಳು.
ಗಂಡನ ಪಾದವ ಸೌಭಾಗ್ಯವೆನ್ನುತ್ತ ನಿಸುಕದಿ ಬಾಳು. ನಿನ್ನ ಗಂಡನ ಪಾದವ ಸೌಭಾಗ್ಯವೆನ್ನುತ್ತ ನಿಸುಕದಿ ಬಾಳು ತಂಗಿ, ನಿಸುಕದಿ ಬಾಳು. ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ. ತವರಿನ ಋಣವು ತೀರಿತು ಎಂದು ತಳಮಳ ಪಡಬೇಡ ನೀ. ಒಂದೇ ಕರುಳಿನ ಕುಡಿಗಳು ನಾವು ಎಂದು ಮರಿಬೇಡ. ಸತ್ತಾಗ ತಾಯಿಗೆ ಕೊಟ್ಟಂತ ಭಾಷೆಯ ಎಂದು ಮರಿಲಾರೆ.
ನೀವೇ ಮೇಜರ್, ಇದು ನೀವೇ ಆಡ್ಬೇಕಾಗಿರೋದು.
ನಾ ಸತ್ತಾಗ ತಾಯಿಗೆ ಕೊಟ್ಟಂತ ಭಾಷೆಯ ಎಂದು ಮರಿಲಾರೆ, ನಿನ್ನ ಕೈಯ ಬಿಡಲಾರೆ. ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ.
ಶ್ರೀಧರ್, ಸುಕೇಶ್, ಯಾಕ್ರೋ ಹಿಂಗ್ ಅಳ್ತಾ ಇದ್ದೀರಾ? ನೋಡಿ, ನಿನ್ ತಂಗಿ ನನ್ ಜೊತೆ ಸುಖವಾಗಿರ್ತಾಳೆ. ನೀವ್ ಏನ್ ಯೋಚನೆ ಮಾಡದೆ ನನ್ ಜೊತೆ ನಗ್ನಗ್ತಾ ಕಳ್ಸ್ಕೊಡಿ.
ಅಣ್ಣ,
ಚೇತನ್,
ಅಣ್ಣ, ನಾನು ಹೋಗಿ ಬರ್ತೀನಿ. ಆಗಾಗ ನೋಡೋದಿಕ್ ಬರೋದನ್ನ ಮಾತ್ರ ಮರಿಬೇಡಿ.
ಬರ್ತೀವಮ್ಮ, ಬರ್ತೀವಿ.
ನೋಡಿ.
ಚೇತನ್, ಈ ನನ್ನ ತಂಗಿನ ನಿನಗೆ ಒಪ್ಪಿಸ್ತಾ ಇದ್ದೀನಿ. ಇವಳನ್ನ ಚೆನ್ನಾಗಿ ನೋಡ್ಕೋ ಚೇತನ್, ಚೆನ್ನಾಗಿ ನೋಡ್ಕೋ.
ನೀನೇನು ಯೋಚನೆ ಮಾಡ್ಬೇಡ ಶ್ರೀಧರ್, ಇವಳನ್ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು.
ನನ್ಗಷ್ಟೇ ಸಾಕು ಶ್ರೀಧರ್.
ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನು ಬೆಳಗಲು. ಆ.
ಸುಜಾತ, ನಿಮ್ಮಣ್ಣ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ನೋ ಅದಕ್ಕಿಂತ ಚೆನ್ನಾಗಿ ನಾನು ನೋಡ್ಕೋತೀನಿ ಕಣೆ. ನೀನೇನು ಯೋಚನೆ ಮಾಡಬೇಡ. ನಗ್ನಗ್ತಾ ಖುಷಿಯಾಗಿ ಸಂತೋಷದಿಂದಿರು.